Hi friends, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ನಾನು ಚೆನ್ನಾಗಿದ್ದೀನಿ. ಸೊ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ದೇವರು ಎಲ್ರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲನೂ ಸ್ಕಿಪ್ ಮಾಡದೆ ನೋಡಿ. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ತುಂಬ ಜನನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಬನ್ನಿ, ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಟಿಫನಿಗೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ವಾಂಗಿಬಾತ್ನ ಮಾಡ್ತಾ ಇದ್ದೀನಿ. ಸೊ ಚಿಕ್ಕ ಚಿಕ್ಕದಾಗಿ ಬದನೆಕಾಯಿನ ಕಪ್ ಕಟ್ ಮಾಡ್ಕೊಬಿಟ್ಟು ಈ ಥರ ಒಗ್ಗರಣೆ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ವಾಂಗಿಬಾತು. ಸೊ ಕುಕ್ಕರಲ್ಲೂ ಮಾಡ್ತಾರೆ. ಸೊ ಕುಕ್ಕರಲ್ಲಿ ಅಷ್ಟು ಟೇಸ್ಟಿಯಾಗಿ ಇರೋದಿಲ್ಲ. ಸಪ್ರೇಟಾಗಿ ಈ ಥರ ಗೊಜ್ಜನ್ನ ರೆಡಿ ಮಾಡ್ಕೊಬಿಟ್ಟು ಆಮೇಲೆ ಅನ್ನನ ಮಿಕ್ಸ್ ಮಾಡಿಕೊಂಡು ಈ ಥರ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿಂದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದ್ರ ವಾಂಗಿಬಾತು ಫುಲ್ ರೆಸಿಪಿ ಬಂದ್ಬಿಟ್ಟು ನಾನು youtube ಚಾನಲಲ್ಲಿ ಹಾಕಿದ್ದೀನಿ, ಬೇಕಂದರೆ ಹೋಗಿ ಚೆಕ್ ಮಾಡಿ ಈ ರೆಸಿಪಿ ಬೇಕು ಅಂದರೆ. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ನಮ್ಮ ಮನೇಲಿ ಯಾವಾಗಲೂ ಇದೇ ರೀತಿಯೇ ಮಾಡೋದು. ಸೊ ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಇವತ್ತು ಹಬ್ಬದ ಸ್ಪೆಷಲ್ ಬಂದುಬಿಟ್ಟು ನಾನು ವಾಂಗಿಬಾತನ್ನು ಬೆಳಿಗ್ಗೆ ಟಿಫನಿಗೆ ವಾಂಗಿಬಾತು ಮತ್ತು ಕಾಯಿ ಕಡುಬನ್ನ ಮಾಡಿದ್ದೆ. ಸೊ ಗಣೇಶ ಹಬ್ಬದ ಸ್ಪೆಷಲಾಗಿ ಮೋದಕ ಮತ್ತು ಕಾಯಿ ಕಡುಬು ಮಾಡ್ತಾರೆ. ಸೊ ನಮ್ಮ ಮನೇಲೂ ಅದೇ ರೀತಿಯೇ ನಾನು ಕಾಯಿ ಕಡುಬು ಮಾಡಿದ್ದೆ. ಸೊ ಮೋದಕ ಮಾಡಿರಲಿಲ್ಲ. ಸೊ ಮೊನ್ನೆ ಅಷ್ಟೇ ಮೋದಕನ ಮಾಡಿಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ youtube ಚಾನಲಲ್ಲಿ. ಸೊ ಯಾರಿಗಾದರೂ ಬೇಕು ಅಂದರೆ ಹೋಗ್ಬಿಟ್ಟು ಚೆಕ್ ಮಾಡಿ. ಸೊ ನೋಡಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿಬಿಟ್ಟು ಹಾಕಿದ್ದೀನಿ. ಮೋದಕನೂ ಚೆನ್ನಾಗಿ ಬಂದಿದೆ ಮೊನ್ನೆ ಮಾಡಿರೋ ರೆಸಿಪಿಯಲ್ಲಿ. ಸೊ ಇವತ್ತು ಬಂದುಬಿಟ್ಟು ನಾನು ಕಾಯಿ ಕಡುಬನ್ನ ಮಾಡಿದ್ದೀನಿ. ಸೊ ಈ ರೆಸಿಪಿ ಬಂದುಬಿಟ್ಟು ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ಯಾರಿಗಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಯಾವ ರೀತಿ ಕಾಯಿ ಕಡುಬು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಮಾಡಿಬಿಟ್ಟು ಬೇಕಾದರೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಫೈನಲಿ ಇವಾಗ ವಾಂಗಿಬಾತ್ ರೆಡಿ ಆಗಿದೆ. ಸೊ ಗಮ್ ಅಂತ ಸ್ಮೆಲ್ ಬರ್ತಾಯಿದೆ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ ವಾಂಗಿಬಾತು ಅಂದರೆ. ಸೊ ಬೆಳಗ್ಗೆ ಟಿಫನ್ ರೆಡಿ ಆಯಿತು. ಸೊ ಅದ್ರ ಜೊತೆಗೆ ನಾನು ಕಾಯಿ ಕಡುಬನ್ನು ಮಾಡಿದ್ದೆ ಸ್ವಲ್ಪ. ಸೊ ಸ್ವಲ್ಪನೇ ಮಾಡ್ಕೊಂಡಿದ್ದೆ, ಜಾಸ್ತಿ ಏನೂ ಮಾಡಿಲ್ಲ. ಸೊ ಟೈಮೂ ಅಷ್ಟೊಂದು ಇರಲಿಲ್ಲ. ಸೊ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತು, ಹಂಗಾಗಿ ಸ್ವಲ್ಪ ಲೇಟಾಗಿ ಸ್ವಲ್ಪನೇ ಮಾಡಿದ್ದು ಅಷ್ಟೇ. ಚೆನ್ನಾಗಾಗಿತ್ತು, ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗಿತ್ತು. ಸೊ ನೆಕ್ಸ್ಟ್ ಟೈಮ್ ಮಾಡಬೇಕು ಇನ್ನೊಂದು ಸಲ. ಇವಾಗ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡ್ಕೊಂಡಿದ್ದು ನಾವು ಅಷ್ಟೇ.
ಸೊ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಟೈಮ್ ಬಂದುಬಿಟ್ಟು ಹನ್ನೆರಡುವರೆ ಏನೋ ಆಗೋಗಿತ್ತು. ಸೊ ಲೇಟ್ ಆಯಿತು ನಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಸೊ ಬೇಗ ಹೋಗಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದು, ಆದರೂ ಮನೇಲಿ ಸ್ವಲ್ಪ ಕೆಲಸ ಇರುತ್ತೆ, ಮಕ್ಕಳು ಬೇರೆ ಇದ್ದಾರೆ, ಸ್ವಲ್ಪ ಲೇಟಾಗಿ ಆಗುತ್ತೆ. ಸೊ ನಮ್ಮ ಮನೆಯವ್ರಿಗೂ ರಜೆ ಇತ್ತು ಇವತ್ತು, ಅವರೂ ಡ್ಯೂಟಿಗೆ ಹೋಗಿರಲಿಲ್ಲ. ಸೊ ಮಕ್ಕಳೆಲ್ಲ ಸ್ವಲ್ಪ ಆಟಾಡ್ಕೊಂಡು ಇದ್ದರು. ಸೊ ಮನೇಲೆಲ್ಲ ಟಿಫನ್ ಎಲ್ಲ ಮಾಡಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಬಿಟ್ಟು, ಸೊ ಟಿಫನ್ ಮಾಡಿಲ್ಲ ನಾವು. ಸೊ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ, ಆಮೇಲೆ ಊಟ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಸೊ ಇಲ್ಲೇ ನಮ್ಮ ಮನೆ ಹತ್ರನೇ, ಸೊ ಮೇನ್ ರೋಡಲ್ಲೇ ಗಣೇಶ ಟೆಂಪಲ್ ಇದೆ. ಸೊ ಪ್ರತಿ ವರ್ಷನೂ ಅಲ್ಲೇ ಹೋಗ್ಬಿಟ್ಟು ಹಣ್ಣುಕಾಯಿ ಮಾಡಿಸ್ಕೊಂಬರೋದು. ಸೊ ಈ ಸಲನೂ ಅಲ್ಲೇ ಹೋಗ್ಬಿಟ್ಟು ಹಣ್ಣುಕಾಯಿ ಮಾಡಿಸ್ಕೊಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಸೊ ಗಾಡಿ ಪಾರ್ಕ್ ಮಾಡೋದಕ್ಕೆ ಎಲ್ಲೂ ಜಾಗ ಇರಲಿಲ್ಲ, ತುಂಬಾ ಎಲ್ಲ ಫುಲ್ ರಶ್ ಇತ್ತು. ಸೊ ಹಬ್ಬ ಅಲ್ವಾ, ಹಂಗಾಗ್ಬಿಟ್ಟು ಎಲ್ಲೂ ಜಾಗನೇ ಇರಲಿಲ್ಲ ಪಾರ್ಕಿಂಗ್ ಮಾಡೋದಕ್ಕೆ. ಸೊ ಮೇನ್ ರೋಡಲ್ಲೇ ಟೆಂಪಲ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು. ಸೊ ನಮ್ಮ ಮನೆಯವರೆಲ್ಲ ಒಂದು ಕಡೆ ಹೋಗ್ಬಿಟ್ಟು ಪಾರ್ಕ್ ಮಾಡಿಬಿಟ್ಟು ಬಂದರು. ಫೈನಲಿ ನಮಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ ನಾವು ಅವ್ರು ಬಂದಮೇಲೆ. ಸೊ ಅವರು ಪಾರ್ಕ್ ಮಾಡಿ ಬರೋ ಅಷ್ಟೊತ್ತಿಗೆ ಬೇಗ ಬಂದರು ಅವರು. ಸೊ ತುಂಬಾ ಜನ ಇದ್ದರು. ಸೊ ಫಸ್ಟಿಗೆ ಒಂದು ಬೇಗ ಬಂದರು ಅವರಿಗೆಲ್ಲ ಪೂಜೆ ನಡೀತಾ ಇತ್ತು. ಸೊ ಅದೆಲ್ಲ ಆದಮೇಲೆ ಸೆಕೆಂಡ್ ಟೈಮ್ ಹೋಗೋಣ ಪೂಜೆಗೆ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಸೊ ನಮ್ಮ ಮನೆಯವ್ರು ಬಂದಮೇಲೆ ನಾವು ಹೋಗ್ಬಿಟ್ಟು ಪೂಜೆಗೆ ಅಲ್ಲೇ ದೇವರಿಗೆಲ್ಲ ಹಣ್ಣುಕಾಯಿ ಮಾಡಿಸ್ಕೊಬಿಟ್ಟು, ಸೊ ಅರ್ಚನೆ ಎಲ್ಲ ಮುಗಿಸ್ಕೊಬಿಟ್ಟು ನಾವು ಆಚೆ ಬಂದಿದ್ದು. ಸೊ ಅಲ್ಲೇ ಸ್ವಲ್ಪ ಲೈಟಾಗಿ ಪ್ರಸಾದನೂ ಕೊಟ್ಟರು ದೇವಸ್ಥಾನದಲ್ಲಿ. ಸೊ ಅಲ್ಲೇ ಪ ಲೈಟಾಗಿ ಸ್ವಲ್ಪ ಪ್ರಸಾದನೂ ತಿಂದ್ಕೊಂಡ್ವಿ ನಾವು. ಸೊ ಮತ್ತು ಇನ್ನೂ ಸ್ವಲ್ಪ ಆಚೆ ಹೋಗೋದಿದೆ ಅಂತ ಹೇಳ್ಬಿಟ್ಟು, ಸೊ ಬೆಳಿಗ್ಗೆ ಟಿಫನನ್ನು ತಿಂದಿರಲಿಲ್ವಲ್ಲ, ಸೊ ಬೇಗ ಎಲ್ಲ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಬಿಟ್ಟು ಇಲ್ಲೇ ಹಣ್ಣು ಕಾಯಿ ಮಾಡಿಸ್ಕೊಂಡು ಸೀದಾ ನಾವು ಇವಾಗ ಮನೆಗೆ ಬಂದ್ವಿ. ಸೊ ಮಕ್ಳಿಗೂ ಬೆಳಗ್ಗೆ ಏನೂ ತಿಂದಿರಲಿಲ್ಲ, ಅವ್ರಿಗೂ ತುಂಬ ಹೊಟ್ಟೆ ಹಸಿವು ಆಗ್ತಾಯಿತ್ತಲ್ಲ. ಸೊ ಬೇಗ ಸ್ವಲ್ಪ ಪ್ರಸಾದ ತೊಗೊಂಡು ಅಲ್ಲಿ ಮನೆಗೆ ಬಂದುಬಿಟ್ಟು ಮಕ್ಳಿಗೂ ಸ್ವಲ್ಪ ಊಟನೂ ತಿನ್ನಿಸಿದೆ. ನನ್ನ ಮಗನಿಗೆ ಪಾಪ ಹೊಟ್ಟೆ ಹಸಿವಾಗಿತ್ತು, ಸ್ವಲ್ಪ ಅಳ್ತಾ ಇದ್ದ ಅವನು. ಸೊ ಮನೆಗೆ ಬಂದ ತಕ್ಷಣ ಅವನಿಗೆ ಸ್ವಲ್ಪ ಲೈಟಾಗಿ ಊಟ ತಿನ್ನಿಸಿ ಸ್ವಲ್ಪ ಅನ್ನ ಮಾತ್ರ ತಿಂದ ಅವನು. ಸೊ ಇಬ್ಬರು ಮಕ್ಕಳಿಂದು ಊಟ ಆಗಿತ್ತು. ಸೊ ನಮ್ಮ ಮನೆಯವರು ಆಚೆ ಹೋಗಿದ್ದರು, ಅವರು ನಮ್ಮನ್ನು ಬಿಟ್ಬಿಟ್ಟು ಮನೆಗೆ ಸ್ವಲ್ಪ ಆಚೆ ಹೋಗಿದ್ರು, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ಸೊ ಬರ್ತಾ ಹಂಗೆ ಅಲ್ಲೇ ಗಣೇಶ ಕೂರಿಸಿದ್ರಂತೆ, ಅಲ್ಲೆಲ್ಲ ಪ್ರಸಾದ ಕೊಡ್ತಾಯಿದ್ರು ಅಂತ ಹೇಳ್ಬಿಟ್ಟು, ಸೊ ಅವರೇ ಅಲ್ಲೇ ತಿಂದ್ಬಿಟ್ಟು ಮತ್ತು ನಮಗೂ ಅಂತ ಹೇಳ್ಬಿಟ್ಟು ಸ್ವಲ್ಪ ತಗೊಬಂದಿದ್ರು. ತುಂಬಾ ಟೇಸ್ಟ್ ಸಖತ್ತಾಗಿತ್ತು. ಪಲಾವು ಮತ್ತು ಮೊಸರು ಬಜ್ಜಿ, ವಡೆ ಮತ್ತು ಇದು ಬೇಳೆ ಒಬ್ಬಟ್ಟು ಎಲ್ಲನೂ, ಅನ್ನ ಸಾಂಬಾರು, ರಸಮ್ಮು ಎಲ್ಲನೂ ಮಾಡಿದ್ರಂತೆ. ಸೊ ಅಲ್ಲೇ ತಿಂತಾಯಿದ್ರು ಎಲ್ಲರೂ, ಟೇಬಲ್ ಊಟ ಥರ ಹಾಕ್ಸಿದ್ರಂತೆ. ಸೊ ಎಲ್ಲ ಅಲ್ಲೇ ಊಟ ಮಾಡ್ತಾಯಿದ್ರು. ಸೊ ನಮಗೆ ನಾವು ಹೋಗಿರ್ಲಿಲ್ಲಲ್ಲ, ನಮ್ಮ ಮನೆಯವ್ರು ಅಲ್ಲೇ ಊಟ ಮಾಡಿಬಿಟ್ಟು ಸೊ ನಮಗೆ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕೊಬಂದಿದ್ರು. ಸೊ ಫೈನಲಿ ಇವಾಗ ಎಲ್ಲ ನಮ್ಮದು ಊಟ ಎಲ್ಲ ಮುಗೀತು. ಸ್ವಲ್ಪ ಮಕ್ಕಳಿಗೆ ಸ್ವಲ್ಪ ಬಟ್ಟೆ ತೊಗೊಳ್ಬೇಕಾಗಿತ್ತು. ಸೊ ಜುಡಿಯೋದಲ್ಲಿ ಆಫರ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾಯಿದ್ರು. ಸೊ ಹಂಗಾಗ್ಬಿಟ್ಟು ಹೋಗ್ಬಿಟ್ಟು ಬರೋಣ, ಮಕ್ಳಿಗೆ ಸ್ವಲ್ಪ ಡೈಲಿ ಯೂಸಿಗೆ ಬಟ್ಟೆ ಬೇಕಾಗಿತ್ತು, ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಇದು ಬಂದ್ಬಿಟ್ಟು ಶೋರೂಮು ಹೊಸ್ದಾಗಿ ಓಪನ್ ಆಗಿರೋದು, ಅಷ್ಟೊಂದೇನು ಕಲೆಕ್ಷನ್ ಇರಲಿಲ್ಲ ಇಲ್ಲಿ. ಸೊ ಲೈಟಾಗಿ ಸ್ವಲ್ಪ ನೋಡ್ಕೊಬಿಟ್ಟು ಆಮೇಲೆ ಮತ್ತೆ ಇದಕ್ಕೆ ಹೋಗಿದ್ದು ನಾವು ಎಚ್ ಎಸ್ ಆರ್ಗೆ.
ಅಲ್ಲಿರುವಂಥ ಜುಡಿಯೋದಲ್ಲಿ ಚೆನ್ನಾಗಿರುತ್ತೆ, ಮಕ್ಕಳ ಬಟ್ಟೆ ಎಲ್ಲ ಹೊಸ ಹೊಸ ಕಲೆಕ್ಷನ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಹೋಗ್ಬಿಟ್ಟು ಇಬ್ಬರಿಗೂ ತುಂಬಾ ಕಾಸ್ಟ್ಲಿನೇ ಇತ್ತು, ಏನು ಅಷ್ಟೊಂದೇನು ಕಮ್ಮಿ ಇರಲಿಲ್ಲ. ಸೊ ಒನ್ ಮಂತೇನೋ ಆಗೋಯಿತು ಅವರು ಸೇಲ್ಗೆ ಹಾಕ್ಬಿಟ್ಟು. ಆಫರ್ ಎಲ್ಲ ಕಮ್ಮಿ ಆಗಿತ್ತು, ಕಮ್ಮಿ ಮುಗ್ದಿತ್ತೆಲ್ಲ, ಜಾಸ್ತಿನೇ ಇತ್ತು ರೇಟು. ಹಂಗಾಗ್ಬಿಟ್ಟು ಇಬ್ಬರಿಗೂ ಒಂದು ಎರಡೆರಡು ಜೊತೆ ಬಟ್ಟೆ ತೊಗೊಬಂದ್ವಿ ನಾವು ಡೈಲಿ ಯೂಸಿಗೆ ಅಂತ ಹೇಳ್ಬಿಟ್ಟು. ಸೊ ಬೇಗ ತೊಗೊಬಿಟ್ಟು ಮತ್ತೆ ಮನೆಗೆ ಹೋಗ್ಬೇಕಾಗಿತ್ತು. ಸೊ ನೈಟ್ ಬೇರೆ ನಾವು ಚಂದ್ರನ ನೋಡಲ್ಲ, ಫುಲ್ ಡೇ ಇವತ್ತು ಚಂದ್ರ ನೋಡಬಾರ್ದು, ಗಣೇಶ ಹಬ್ಬದ ದಿನ ಚಂದ್ರ ನೋಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಬೇಗ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬರಬೇಕಾದ್ರೂ ಸ್ವಲ್ಪ ಲೈಟಾಗಿ ಮಳೆ ಬರ್ತಾಯಿತ್ತು. ಸೊ ಮನೆಗೆ ಬರೋಷ್ಟೊತ್ತಿಗೆ ಟೈಮ್ ಬಂದುಬಿಟ್ಟು ನಾಲ್ಕೂವರೆನೋ ಆಗೋಗಿತ್ತು. ಅಲ್ಲಿಗೂ ಮೇಲೆ ಎಲ್ಲೋ ತಲೆ ಎತ್ತಿ ನೋಡೇ ಇಲ್ಲ ನಾವು, ಎಲ್ಲಿ ಚಂದ್ರ ಕಾಣಿಸುತ್ತೋ ಏನೋ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಮನೆಗೆ ಬಂದ್ವಿ ನಾವು. ಸೊ ನಮ್ಮ ಮನೆಯವ್ರು ಸ್ವಲ್ಪ ಲೇಟಾಗಿ ಹೊಟ್ಟೆ ಹಸಿವು ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಮೊನ್ನೆ ನೈಟೇ ನಾನು ಕರ್ಜಿಕಾಯಿನ ಮಾಡಿಬಿಟ್ಟು ಇಟ್ಟಿದ್ದೆ. ಸೊ ಅವ್ರು ಹೊಟ್ಟೆ ಹಸಿವು ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸ್ವಲ್ಪ ಅವರಿಗೆ ಸ್ವಲ್ಪ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು ಕರ್ಜಿಕಾಯಿ ಮಾತ್ರ ಸಖತ್ತಾಗಿತ್ತು. ಸೊ ನಮ್ಮ ಮನೆಯವ್ರಿಗೂ ಒಂದು ನಾಲ್ಕು ಕರ್ಜಿಕಾಯಿನ ಹಾಕ್ಕೊಟ್ಟೆ. ತುಂಬ ಚೆನ್ನಾಗಿದೆ ಟೇಸ್ಟು ಅಂತ ಹೇಳ್ಬಿಟ್ಟು ಹೇಳಿದ್ರು ನಮ್ಮ ಮನೆಯವರು. ಸೊ ಚಂದ್ರಾಸ್ತ ಆಗೋಷ್ಟೊತ್ತಿಗೆ ಒಂಬತ್ತು ಕಾಲೇನೋ ಆಗಿತ್ತು. ಸೊ ಮುಗಿಸ್ಕೊಂಡು ನಾವು ಆಮೇಲೆ ಆಚೆ ಬಂದಿದ್ವಿ. ಸೊ ಆಚೆ ಕಡೆ ಹೋಗ್ಬಿಟ್ಟು ಸ್ವಲ್ಪ ಗಣೇಶ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ತುಂಬ ಕಡೆ ಎಲ್ಲ ಗಣೇಶನ ಕೂರಿಸಿದ್ರು. ಸೊ ಒಂದು ಕಡೆ ಎಲ್ಲಾದರೂ ಒಂದು ಕಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ ನಾವು. ಮತ್ತು ನಮ್ಮ ಮನೆಯವ್ರು ಡ್ಯೂಟಿಗೆ ಹೋದರೆ ಮತ್ತೆ ಹೋಗೋಕ್ಕಾಗಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ ನನಗೂ ಕಷ್ಟ ಆಗುತ್ತೆ. ಹಂಗೆ ಆಗ್ಬಿಟ್ಟು ಹೋಗಿ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ನಮ್ಮ ಮನೆಯವರು ಬೀಡ ತೊಗೊಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಸೊ ಹಂಗಾಗ್ಬಿಟ್ಟು ಇಲ್ಲೇ ಸ್ವಲ್ಪ ಮಕ್ಕಳ ಜೊತೆ ಇಲ್ಲೇ ಸ್ವಲ್ಪ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಮಕ್ಕಳು ಆಟ ಆಡ್ತಾಯಿದ್ರು. ಸೊ ನಮ್ಮ ಮನೆ ಹತ್ರನೇ ಸ್ವಲ್ಪನೇ ಒಂದು ಎರಡನೇ ರೋಡಲ್ಲೇ ಸೊ ಗಣೇಶ ಈ ಥರ ದೊಡ್ಡದಾಗಿ ಚೆನ್ನಾಗಿತ್ತು. ಗಣೇಶ ಮಾತ್ರ ಸಖತ್ತಾಗಿದೆ. ಈ ಥರ ದೊಡ್ಡ ಗಣೇಶನ ಕೂರಿಸಿದ್ರು. ತುಂಬಾ ಖುಷಿ ಆಯಿತು ನನಗೆ ಹೋಗ್ಬಿಟ್ಟು ನೋಡಿದ್ದು. ಸೊ ಇಲ್ಲೆಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಬಿಟ್ಟು ಆಮೇಲೆ ನಾವು ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ನಮ್ಮ ಮನೇಲಿ ಈ ರೀತಿ ಗಣೇಶ ಹಬ್ಬನ ಆಚರಿಸಿದ್ವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.